ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಬಸ್ ನಿಲ್ದಾಣ ದೃಶ್ಯಗಳು, ಕೇಂದ್ರ ಬಸ್ ನಿಲ್ದಾಣ ದೃಶ್ಯಗಳು. ಈ ದೃಶ್ಯಗಳು ನೋಡ್ತಾ ಇದ್ರೆ ಎಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ ಕರೆಂಟ್ ಇಲ್ಲದೆ ಕತ್ತಲಲ್ಲಿ ಮುಳುಗಿದೆ ನೋಡಿ. ಬಸ್ಸುಗಳು ಸಹಿತ ಕಾಣ್ತಾ ಇಲ್ಲ. ಇದರ ಬಗ್ಗೆ ನಾನು ಲಾಸ್ಟ್ ಟೈಮ್ ಒಂದು ಸರ್ತಿ ವಿಡಿಯೋ ಮಾಡಿದ್ದೆ. ಕೆಲವೊಬ್ರು ಹೇಳಿದ್ರು ನನಗೆ, ಇಲ್ಲ ನಾವು ಸೋಲಾರ್ ಲೈಟ್ಗಳನ್ನ ಕೂಡಿಸ್ತೀವಿ ಅಂತೇಳಿ. ಆದರೆ ಸೋಲಾರ್ ಇಲ್ಲ, ಲೈಟು ಇಲ್ಲ. ಯಾ ಯಾವ್ದಾರ ಒಂದು ಸೋಲಾರ್ ಇರಬೇಕಾಗಿತ್ತು, ಇಲ್ಲ ಲೈಟ್ ಇರಬೇಕಾಗಿತ್ತು. ಸೋಲಾರ್ದು ಇಲ್ಲ, ಲೈಟ್ ಇಲ್ಲ. ನೋಡಿ, ಕತ್ತಲಲ್ಲಿ ಮುಳುಗಿದ ಕೇಂದ್ರ ಬಸ್ ನಿಲ್ದಾಣ. ನೋಡಿ ಸ್ನೇಹಿತರೆ, ಕಾಣ್ತಾ ಇದೆ ನಿಮ್ಗೆ ಏನಾದರೂ? ಬಸ್ ಸ್ಟ್ಯಾಂಡೇ ಕಾಣ್ತಾ ಇಲ್ಲ ಇಲ್ಲಿ. ಲೈಟ್ ಹಾಕಿದ್ರೆ ಮಾತ್ರ ಬಸ್ಗಳು ಕಾಣ್ತವೆ. ನೋಡಿ, ಬಸ್ ಬಂತು ಅನ್ಬೇಕೀಗ. ಕತ್ತಲಲ್ಲಿ ನೋಡಿ ಅಲ್ಲಿ ಜನ. ಸೋಲಾರ್ ಲೈಟ್ ಹಾಕಬೇಕಾಗಿತ್ತು, ಆದರೆ ಸೋಲಾರ್ ಲೈಟ್ನು ಹಾಕಿಲ್ಲ. ಜನರು ಫೋನಿನ ಟಾರ್ಚ್ ಹಾಕೊಂಡು ಕುಳಿತುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ನೋಡಿ. ಫೋನಿನ ಟಾರ್ಚ್. ಇದು ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಸ್ನೇಹಿತರೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಸೋಲಾರ್ ಲೈಟ್ ಆಗಬೇಕಾ ಆಗಬಾರ್ದಾ, ಕರೆಂಟ್ ಹೋದರೆ ಎಷ್ಟೊಂದು ತೊಂದರೆ ಆಗ್ತಾದೆ ಅನ್ನೋದ್ರ ಬಗ್ಗೆ.
ಸ್ನೇಹಿತರೆ, ಇದು ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣ ದೃಶ್ಯ ನೀವು ನೋಡಿದಿರಿ. ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಒಳಗಡೆ ಮಳೆಗಾಲದಲ್ಲಿ ಭಾಳಷ್ಟು ಕರೆಂಟ್ನೂ ಹೋಗುತ್ತೆ. ಹಾಗಾಗಿ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಈ ಒಂದು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸೋಲಾರ್ ಲೈಟ್ಗಳನ್ನು ಅಳವಡಿಸುವಂಥ ಅಳವಡಿಸುವಂಥ ಕೆಲಸ ಮಾಡಬೇಕು. ಯಾಕಂತಂದರೆ ಇದು ನೋಡಿ, ಕರೆಂಟ್ ಹೋದರೆ ಯಾವ ರೀತಿ ಕತ್ತಲಾಗಿದೆ, ಕತ್ತಲಲ್ಲಿ ಮುಳುಗಿದ ಕೇಂದ್ರ ಬಸ್ ನಿಲ್ದಾಣ ಅಂತ ಹೇಳ್ಬೋದು ನಾವು. ಒಂದು ನಾಲ್ಕು ಸೋಲಾರ್ ಸೋಲಾರ್ ಲೈಟ್ಗಳು ಅಂದರೆ ಭಾಳಷ್ಟು ಕಡೆ ಸೋಲಾರ್ ಲೈಟ್ಗಳಿದ್ದಾವೆ, ನಗರದಲ್ಲಿ ಎಲ್ಲ ಕಡೆ ಹಾಕಿದ್ದಾರೆ. ಅದೇ ರೀತಿ ಇಲ್ಲಿಯೂ ಸಹ ಒಂದು ನಾಲ್ಕು ಸೋಲಾರ್ ಲೈಟ್ಗಳು ಹಾಕಿದರೆ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು, ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ. ಈ ಕತ್ತಲಲ್ಲಿ ಈ ಕತ್ತಲಲ್ಲಿ ಕಳ್ಳರು ಪಾಕೆಟ್ ಹೊಡಿಬೋದು, ಮೊಬೈಲ್ ಕಳ್ಳತನ ಮಾಡ್ಬೋದು. ಇವೆಲ್ಲರಿಂದ ನಾವು ಏನಾದರೂ ಬಚಾವ್ ಆಗ್ಬೇಕಂತಂದರೆ ಇಲ್ಲಿ ಸೋಲಾರ್ ಲೈಟ್ಗಳನ್ನು ಹಾಕಿ ಸಾರ್ವಜನಿಕರಿಗೆ ಕಳ್ಳತನ ಆಗಲಾರ್ದಂಗೆ ತಡೆಯುವಂಥ ಕೆಲಸ ಮಾಡಬಹುದು. ನೋಡಿ ಸ್ನೇಹಿತರೆ, ಎಷ್ಟೊಂದು ಕತ್ತಲಾಗಿದೆ. ಈಗ ಇಲ್ಲಿ ಏನು ನಾನೇನು ಹೇಳ ಬಯಸ್ತೀನಂತಂದರೆ, ನೋಡಿ, ಈ ಕತ್ತಲಲ್ಲಿ ಕಳ್ಳತನ ಕಳ್ಳತನವಾದರೆ ಜವಾಬ್ದಾರಿ ಯಾರು? ಯಾಕಂದರೆ ಭಾಳ ಜನ ಯಾರು ಕಳ್ಳರು ಯಾರು ಅನ್ನೋದು ಗೊತ್ತಾಗೋದಿಲ್ಲ. ಇಲ್ಲಿ ಒಂದು ವೇಳೆ ಕಳ್ಳತನವಾದರೆ ಜವಾಬ್ದಾರಿ ಯಾರು ತಗೋತಾರೆ? ಸಂಬಂಧಪಟ್ಟಂಥ ಅಧಿಕಾರಿಗಳು ತಗೋತಾರೆ ಜವಾಬ್ದಾರಿ. ನೋಡಿ, ಎಲ್ಲ ಫುಲ್ಲು ಕತ್ತಲಾಗಿಬಿಟ್ಟಿದೆ. ಈ ಕತ್ತಲಲ್ಲೇ ಕಳ್ಳರು ಕೈ ಚಳಕ ತೋರಿಸ್ತಾರೆ. ಹೌದಾ ಸ್ನೇಹಿತರೆ? ಈ ರೀತಿ ಕತ್ತಲಿದ್ರೆ ಹೆಂಗ? ಕತ್ತಲಲ್ಲಿ ಕಳ್ಳತನವಾದರೆ ಜವಾಬ್ದಾರಿ ಯಾರು ಅಂತ ಕೇಳ್ತಾ ಇದ್ದೇನೆ. ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂತಂದರೆ ಎಲ್ಲರಿಗೂ ಗೊತ್ತಾಗಬೇಕು ಇದು ಸತ್ಯನ ಇಲ್ಲ ಸುಳ್ಳ ಅಂತೇಳಿ. ನೋಡಿ, ಒಬ್ಬರ ಮುಖ ಒಬ್ಬರು ಕಾಣೋದಿಲ್ಲ, ಆ ರೀತಿ ಕತ್ತಲಾಗ್ಬಿಟ್ಟಿದೆ ಇಲ್ಲಿ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.